ಆವಲಗುರ್ಕಿ ಪಂಚಾಯಿತಿ ಅಧ್ಯಕ್ಷರಾಗಿ ನೇತ್ರಾ ಸತೀಶ್, ಉಪಾಧ್ಯಕ್ಷರಾಗಿ ವರಲಕ್ಷ್ಮಿ ಆವಲರೆಡ್ಡಿ ಅವಿರೋಧ ಆಯ್ಕೆ. ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಆವಲಗುರ್ಕಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಮುಂದಿನ ಅವಧಿಗೆ ಬಿಜೆಪಿ ಬೆಂಬಲಿತರಾದ ಸೂಲಿಕುಂಟೆ ನೇತ್ರಾ ಸತೀಶ್ ಹಾಗೂ ಅದೇ ಗ್ರಾಮದ ವರಲಕ್ಷ್ಮಿ ಆವಲರೆಡ್ಡಿ ಉಪಾಧ್ಯಕ್ಷರಾಗಿ ಇಂದು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರನ್ನ ಬಿಜೆಪಿ ಮುಖಂಡರು ಕೆವಿ ನಾಗರಾಜ್ ಮತ್ತು ಪಿಎನ್ ಕೇಶವರೆಡ್ಡಿ ಅಭಿನಂದಿಸಿದರು.
ಜೈ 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 ಜಯರಾಮ್ ರೆಡ್ಡಿಗೆ, ಬಾಬು ರೆಡ್ಡಿಗೆ, ಬಿಜೆಪಿ ಪಕ್ಷಕ್ಕೆ ಜೈ.
ನಲ್ಲಿ ಇವತ್ತಿನ ದಿವಸ ಎಲ್ಲ ಸೇರಿ ಮಾಡಿರೋದಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂದರೆ ಆ ಕಡೆ ಈ ಕಡೆ ಅದು ಇದು ಅಂತ ಕೆಲವರೆಲ್ಲ ಇದ್ದರು. ಆದರೂ ಸಹ ಸೇರಿ ಒಟ್ಟಿಗೆ ಸೇರಿ ಮಾಡಿರೋದಕ್ಕೆ ಬಿಜೆಪಿ ಪಕ್ಷಕ್ಕೆ ಅವರಿಬ್ಬರನ್ನು ಚುನಾವಣಿಸಿ ಅಧಿಕಾರ ಕೊಟ್ಟಿರೋದಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತೈತೆ. ಇವತ್ತು ಸ್ವಾಮಿಗಳಾಗ್ಬೋದು, ಫೋಟೋಗ್ರಾಫರ್ ಆಗ್ಬೋದು, ಎಲ್ಲ ಸದಸ್ಯರು ನನಗೆ ಇವಾಗ ಸೇರಿರೋದ್ರಿಂದ ಭಾಳ ಖುಷಿ ಆಗ್ತಾಯಿದೆ.
ಇಂದು ನಡೆದ ಚುನಾವಣೆಯಲ್ಲಿ ನೇತ್ರ ಮತ್ತು ವರಲಕ್ಷ್ಮಿ ಇಬ್ಬರು ಮಾತ್ರವೇ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅರ್ಜಿ ಸಲ್ಲಿಸಿದ್ದರಿಂದ ಅವರನ್ನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಘೋಷಿಸಿದರು.
ನೇತ್ರಾವತಿ ಅಮ್ಮನವರು ಉಪಾಧ್ಯಕ್ಷರಾಗಿ ವರಲಕ್ಷ್ಮಿ ಅಮ್ಮನವರು ಆಗಿದ್ದಾರೆ. ನಮ್ಮ ಶಿಷ್ಯರೇ ಎಲ್ಲಾನು, ನಾನು ಬೆಳೆಸಿರ್ತಕ್ಕಂಥ ಶಿಷ್ಯರು. ನಾನು JDSನಾಗಿದ್ದಾಗಿನಿಂದ ನನ್ನ ಶಿಷ್ಯರು ನನ್ನ ಹಿಂದೆನೇ ಇದ್ದಾರೆ. ಅವತ್ತು ನಮ್ಮ ಪಾರ್ಟಿನೇ, ಇವತ್ತು ನಾವು ಸುಧಾಕರ್ ಪಾರ್ಟಿಗೆ ಹೋಗಿದ್ದೀರಿ, ಇವತ್ತು ನನ್ನ ಹಿಡ್ದಲ್ಲೇ ಇರ್ತೈತೆ, ನಮ್ಮ ಹುಡುಗರು ಮುಂದೆ ಹಿಂಗೆ ನಡ್ಕೊಂಡು ಹೋಗ್ತಾರೆ ಅಂತೇಳಿ ನಾಲ್ಕು ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನಾವು JDSನಲ್ಲೇ ಇದ್ದಿದ್ದು ಹೇಳಲ್ಲ.
ಆವಲಗುರ್ಕಿ ಪಂಚಾಯಿತಿಯಲ್ಲಿ ಮತ್ತೊಮ್ಮೆ ಬಿಜೆಪಿ ಬೆಂಬಲಿತ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದಕ್ಕೆ ಸ್ಥಳಕ್ಕೆ ಬಿಜೆಪಿ ಮುಖಂಡರಾದ ಕೆವಿ ನಾಗರಾಜ್ ಮತ್ತು ಪಿಎನ್ ಕೇಶವರೆಡ್ಡಿ ಆಗಮಿಸಿ ಇಬ್ಬರನ್ನೂ ಅಭಿನಂದಿಸಿದರು.
ಈ ದಿನ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಆವಲಗುರ್ಕಿ ಗ್ರಾಮ ಪಂಚಾಯಿತಿಯ
ತಿಪ್ಪೇನಹಳ್ಳಿ ಅಂತೀಯ ಜಿಲ್ಲಾ ಪಂಚಾಯತ್ ವ್ಯಾಪ್ತಿನ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಎರಡನೇ ಅವಧಿಗೆ, ಏನು ಹಿಂದೆ ನಮ್ಮ ಕರಾರಿತ್ತು, ಆ ಕರಾರ್ ಪ್ರಕಾರ ಎರಡನೇ ಅವಧಿಗೆ ಇವತ್ತು ಚುನಾವಣೆ ನಡೀತು. ಚುನಾವಣೆ ನಡೆದರೂ ಕೂಡ ಇದು ಚುನಾವಣೆ ಆಗಲಿಲ್ಲ. ಸರ್ವಾನುಮತದಿಂದ ಇವತ್ತು ಅಧ್ಯಕ್ಷರಾಗಿ ನೇತ್ರಾವತಿ ಮತ್ತು ಉಪಾಧ್ಯಕ್ಷರಾಗಿ ವರಲಕ್ಷ್ಮಿಯವರು, ನೇತ್ರಾವತಿ ಸತೀಶ್, ವರಲಕ್ಷ್ಮಿ ಆವಲರೆಡ್ಡಿ ಇವರು ಇವತ್ತು ಆವಲಗುರ್ಕಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎರಡನೇ ಅವಧಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾಗಿ ಇವತ್ತು ಇವರು ಸ್ಪರ್ಧೆ ಮಾಡಿ ಇದು ಯುನಾನಿಮಸ್ ಆಗಿರೋದು ನಮಗೆಲ್ರಿಗೂ ತುಂಬ ಸಂತೋಷ ಆಗಿದೆ.
ಅಧಿಕಾರ ಅಂದಮೇಲೆ ಸಹಜ ಎಲ್ರಿಗೂ ಆಸೆ ಇರ್ತದೆ. ಆದರೆ ನಾವು ಆಕಾಂಕ್ಷಿಗಳನ್ನು ಕೂರಿಸಿ ಮಾಡಿ ಸರ್ವಾನುಮತದಿಂದ ಮಾಡಬೇಕು ಅಂತ ಭಾಳಷ್ಟು ಪ್ರಯತ್ನ ಮಾಡಿ ಇವತ್ತು ಸರ್ವಾನುಮತದಿಂದ ಡಾಕ್ಟರ್ ಸುಧಾಕರ್ ಅವರು ಇವತ್ತು ಪಾರ್ಲಿಮೆಂಟಲ್ಲಿ ಅವರಿಗೆ ಹೆಚ್ಚಿನ ಒಂದು ಕೆಲಸದ ಒತ್ತಡ ಇದ್ದರೂ ಕೂಡ ನಿನ್ನೆ ಸಂಜೆ ಇವತ್ತು ಬೆಳಿಗ್ಗೆ ನಮ್ಮನ್ನೆಲ್ಲ ಮಾತಾಡಿ, ಇಲ್ಲಿ ಅಭ್ಯರ್ಥಿಗಳ ಹತ್ರ ಮಾತಾಡಿ, ನಮ್ಮ ಮುಖಂಡರ ಹತ್ರ ಮಾತಾಡಿ ಈ ಸರ್ವಾನುಮತ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ.
ಕೆವಿ ನಾಗರಾಜ್ ಈ ಸಂದರ್ಭದಲ್ಲಿ ಮಾತನಾಡಿ, ಅಧಿಕಾರ ಎಂದರೆ ಸಹಜವಾಗಿ ಎಲ್ಲರಿಗೂ ಆಸೆ ಇರುತ್ತೆ. ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಸಂಬಂಧಪಟ್ಟಾಗೆ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಆಕಾಂಕ್ಷಿಗಳ ಹಾಗೂ ಸ್ಥಳೀಯ ಮುಖಂಡರೊಡನೆ ಚರ್ಚಿಸಿ ನಿರ್ಧರಿಸಿದ್ದು, ಇಂದು ಸರ್ವಾನುಮತದಿಂದ ಎರಡು ಸ್ಥಾನಗಳು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ.
ಎಲ್ಲಪ್ಪ ಕಿಶೋರ್, ಎಲ್ಲಪ್ಪ ಕಿಶೋರ.
ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಚುನಾವಣೆ ನಡೆದಿದ್ದು, ಅವಿರೋಧ ಆಯ್ಕೆಗೆ ಬೆಂಬಲ ಸೂಚಿಸಿದ ಪಂಚಾಯಿತಿಯ ಎಲ್ಲ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಹಿಂದೆ ನಡೆದ ಮಾತುಕತೆಯಂತೆ ಮುಂದಿನ ಅವಧಿಗೆ ಬಿಟ್ಟುಕೊಟ್ಟ ಅಭ್ಯರ್ಥಿಗಳು ನೇತ್ರ ಮತ್ತು ವರಲಕ್ಷ್ಮಿ ಅವಿರೋಧ ಆಯ್ಕೆಗೆ ಸಹಕರಿಸಿದ್ದಾರೆ. ಗೆದ್ದ ಅಧ್ಯಕ್ಷ ಉಪಾಧ್ಯಕ್ಷರು ಉತ್ತಮ ಆಡಳಿತ ನಡೆಸಬೇಕು, ಇದರಿಂದ ಪಕ್ಷದ ಸಂಘಟನೆಯು ಅಭಿವೃದ್ಧಿಗೊಳ್ಳಲಿದೆ ಎಂದು ಹೇಳಿದರು. ನಂತರ ಕೇಶವರೆಡ್ಡಿ ಅವರು ಮಾತನಾಡಿ, ಇಂದು ಆವಲಗುರ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಪ್ರಕ್ರಿಯೆ ಯಾವುದೇ ಗೊಂದಲವಿಲ್ಲದೆ ನಡೆದಿದ್ದು ಸಂತೋಷಕರ ಸಂಗತಿ. ಗ್ರಾಮ ಪಂಚಾಯಿತಿ ಬಿಜೆಪಿ ಪಾಲಾಗಿದ್ದು, ಇತರ ಪಕ್ಷಗಳ ಬೆಂಬಲಿತ ಸದಸ್ಯರು ಸೇರಿ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಗೆ ಬೆಂಬಲ ಸೂಚಿಸಿದ್ದು ಖುಷಿ ತಂದಿದೆ. ಪರಸ್ಪರ ಸಹಕಾರದೊಂದಿಗೆ ಅಭಿವೃದ್ಧಿ ಕಾರ್ಯಗಳು ಕೈಗೆತ್ತಿಕೊಳ್ಳಬೇಕೆಂದರು.
ಅವ್ರಿಗೆ ಹಾಕವ್ರು ಹೇಳಮ್ಮ. ಈಗ ಸ್ವೀಟು
ಈ ವೇಳೆ ಆವಲಗುರ್ಕಿ ಮುಖಂಡ ರಾಜಣ್ಣ, ರವಿಕುಮಾರ್, ಮಂಜುನಾಥ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ನಿಂತ್ಕೊಂಡು ನಿಂತ್ಕೊಂಡು ಸೇರಿಸ್ಕೊಂಡು ಎಲ್ಲಿ ಬಾಪ್ರೆ.